ಸರ್ವರಿಗೂ ನಮಸ್ಕಾರ. ಶ್ರೀ ಗುರು ರಾಘವೇಂದ್ರರ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ? ಅವರ ಚರಿತ್ರೆ, ಜೀವನ, ಅವರ ಪವಾಡಗಳು, ಇದಕ್ಕಾಗಿಯೇ ಅವರ ಭಕ್ತ ಸಮೂಹ ಕಾಯ್ತಾ ಇರುತ್ತೆ, ನೋಡಿರುತ್ತೆ, ಭಕ್ತಿಯಲ್ಲಿ ಮುಳುಗಿ ಹೋಗಿರುತ್ತೆ. ಅದರಲ್ಲೇ ಚಿಕ್ಕ ಭಕ್ತಳಾದ ನಾನು ಅವರ 500 ಪವಾಡಗಳನ್ನು ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಅಂತ ಹೇಳಿ ವಿಡಿಯೋಗಳನ್ನು ಮಾಡಬೇಕು ಅಂತ ಇದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡ್ಕೊಳ್ಳಿ. ಹಾಗೆ 500 ಪವಾಡಗಳನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಪವಾಡಗಳ ಬಗ್ಗೆ ನಾನು ತಿಳಿಸೋದಕ್ಕಿಂತ ಮುಂಚೆ ಸಣ್ಣದಾಗಿ ಅವರ ಜೀವನ ಚರಿತ್ರೆಯ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲು ಹೇಗಿದ್ದರು, ಅವರ ಪೂರ್ವಾವತಾರಗಳು ಯಾವ್ಯಾವುದು, ಹಾಗೆ ಅವರ ಜೀವನ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದೆರಡು ವಿಡಿಯೋಗಳಲ್ಲಿ ತಿಳಿಸಿ ಆ ನಂತರದಲ್ಲಿ ಅವರ ಪವಾಡಗಳ ಬಗ್ಗೆ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ಮೊದಲನೆಯದಾಗಿ ಅವರ ಜೀವನ ಚರಿತ್ರೆಯನ್ನು ನೋಡ್ತಾ ಹೋಗೋಣ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಪೂರ್ವಾವತಾರಗಳು ಯಾವ್ಯಾವು ಅಂತಂದರೆ, ಮೊದಲನೇದಾಗಿ ಪ್ರಹ್ಲಾದ, ಎರಡನೇದಾಗಿ ಬಾಹ್ಲೀಕ ಹಾಗೂ ಮೂರನೆಯದಾಗಿ ವ್ಯಾಸರಾಯ ಆಗಿರ್ತಾರೆ. ಇವರ ಕೆಲಸ ಏನಪ್ಪ ಅಂತಂದರೆ, ಇವರು ಬ್ರಹ್ಮಲೋಕದಲ್ಲಿ ಶಂಕುಕರ್ಣ ಎಂಬ ಕರ್ಮಜ ದೇವತೆಯಾಗಿರ್ತಾರೆ. ಅಂತ ಅಂದರೆ ಬ್ರಹ್ಮದೇವರ ಶಿಷ್ಯರಾಗಿರ್ತಾರೆ. ಬ್ರಹ್ಮದೇವರು ಪರಮಾತ್ಮನ ಪೂಜೆಯನ್ನು ಮಾಡುವಾಗ ಪೂಜೆಯ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಡುವುದು ಇವರ ಮೂಲ ಕೆಲಸ ಆಗಿರುತ್ತೆ. ಹೀಗೆ ಒಂದು ದಿನ ಬ್ರಹ್ಮದೇವರು ಸರ್ವೋತ್ತಮನಾದ ಶ್ರೀಹರಿಯನ್ನು ಪೂಜೆಯನ್ನು ಮಾಡ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಶಂಕುಕರ್ಣ ಅಂದರೆ ಶ್ರೀ ಗುರು ರಾಘವೇಂದ್ರರು ಅದೇ ಹರಿಯ ಮೂರ್ತಿಯನ್ನು ನೋಡಿ ಭಾವುಕರಾಗಿ ಧ್ಯಾನಮಗ್ನರಾಗಿ ಕೂರ್ತಾರೆ. ಆಗ ಈ ಬ್ರಹ್ಮದೇವರೇನು ಪೂಜೆ ಮಾಡ್ತಾ ಇರ್ತಾರಲ್ವ, ಅವರಿಗೆ ಹೂ ಮತ್ತು ತುಳಸಿಯನ್ನು ತಂದು ಕೊಡೋದು ತಡ ಆಗುತ್ತೆ. ಅದಕ್ಕಾಗಿಯೇ ರಾಘವೇಂದ್ರ ಸ್ವಾಮಿಗೆ ಒಂದು ಶಾಪವನ್ನು ಕೂಡ ಕಟ್ತಾರೆ. ಅದೇನಪ್ಪ ಅಂತ ಅಂದರೆ, ಭೂಲೋಕದಲ್ಲಿ ದೈತ್ಯ ಹಾಗೂ ಮನುಷ್ಯನ ಯೋನಿಯಲ್ಲಿ ಜನ್ಮ ತಾಳಿ ಸಂಸಾರ ಚಕ್ರದಲ್ಲಿ ಸಿಲುಕಿಕೋ ಎಂದು ಬ್ರಹ್ಮದೇವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗೆ ಶಾಪವನ್ನು ಕೊಡ್ತಾರೆ. ಇದೇ ಶಂಕುಕರ್ಣ ಅಂದರೆ ರಾಘವೇಂದ್ರ ಸ್ವಾಮಿಗಳು ಭಯದಿಂದ ಬ್ರಹ್ಮದೇವರಿಗೆ ನಮಸ್ಕರಿಸಿ ಕ್ಷಮೆಯನ್ನು ಯಾಚಿಸಲು ಅವರು ಪ್ರಸನ್ನರಾಗ್ತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಮಗು, ನೀನು ದೈತ್ಯ ಯೋನಿಯಲ್ಲಿ ಜನಿಸಿದರೂ ದೇವಸ್ವಭಾವನಾಗಿ, ಶ್ರೇಷ್ಠ ಹರಿಭಕ್ತನಾಗಿ, ಭಾಗವತೋತ್ತಮನಾಗಿ, ಹರಿಯ ಅನುಗ್ರಹಕ್ಕೆ ಪಾತ್ರನಾಗಿ ಕೀರ್ತಿವಂತನಾಗುತ್ತೀಯ. ಈ ಶಾಪ ನಿಮಿತ್ತ ನೀನು ಭಗವಂತನ ಅಂತರಂಗದ ಭಕ್ತನಾಗಿ ಲೋಕ ಕಲ್ಯಾಣಕ್ಕಾಗಿ ಕಾರಣನಾಗುವಿ ಎಂದು ಹರಸ್ತಾರೆ. ಶಂಕುಕರ್ಣನ ಮಹಾತ್ಮೆಯನ್ನು ಜಗತ್ತಿಗೆ ತೋರಿಸಿ ಅದರಿಂದ ಅತ್ಯದ್ಭುತ ಕಾರ್ಯವನ್ನು ಮಾಡಿಸಬೇಕು ಅನ್ನೋದು ಪರಮಾತ್ಮನ ಒಂದು ಸಂಕಲ್ಪ ಆಗಿರುತ್ತೆ. ಇದಾಗಿತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೂಲ.
ಇನ್ನು ಮುಂದಿನ ವಿಡಿಯೋದಲ್ಲಿ ಇವರ ಪೂರ್ವಾವತಾರಗಳ ಬಗ್ಗೆ ಎಳೆ ಎಳೆಯಾಗಿ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಿಂದ ಸ್ವಲ್ಪನಾದರೂ ನೀವು ತಿಳ್ಕೊಂಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ.